ಎಸ್ ಹೌದು, ಮಗ Shourya ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. Spandana ಅವರ ಮೊದಲ ವರ್ಷದ ಪುಣ್ಯ ಸ್ಮರಣೆ. ಎಸ್ ಹೌದು, Spandana ಅವರು ಬಿಟ್ಟೋಗಿ ಒಂದು ವರ್ಷಗಳಾಗುತ್ತಾ ಬಂತು. ಇನ್ನೇನು ಮುಂದಿನ ತಿಂಗಳು ಆಗಸ್ಟ್ ಬಂದ್ರೆ ಒಂದು ವರ್ಷ, ಹನ್ನೆರಡು ತಿಂಗಳು ಕಳೆದ ಹೋಯ್ತು. ನೋಡಿ ಎಷ್ಟು ಬೇಗ ದಿನಗಳು ಸಾಗಿ ಬಿಡ್ತು, ಒಂದು ವರ್ಷಗಳು ಆಗಿ ಹೋಯ್ತು. ಮೊದಲ ವರ್ಷದ ಪುಣ್ಯ ಸ್ಮರಣೆ. ಮಗ Shourya ಒಂದು ತುಂಬಾನೇ ಮಿಸ್ ಮಾಡ್ಕೊಳ್ತಿರೋದಂತೂ ಗ್ಯಾರಂಟಿ. ತುಂಬಾನೇ ಅಂದ್ರೆ ಅಂದ್ರೆ ತುಂಬಾನೇ ಡಿಪೆಂಡೆಂಟ್ ಆಗಿದ್ದ Shourya ತಾಯಿ ಮೇಲೆ, ಅಂದ್ರೆ Spandana ಅವರ ಮೇಲೆ. ತುಂಬಾ ಚೆನ್ನಾಗಿ ಕೂಡ ನೋಡ್ಕೋತಾ ಇದ್ರು, ಇಷ್ಟು ವರ್ಷಗಳ ಕಾಲ ಬೆಳೆಸಿದ್ದಾರೆ. ಅದನ್ನಂತೂ Shourya ಮರೆಯೋಕ್ಕಾಗಲ್ಲ. ಒಂದು ಸ್ವೀಟ್ ಮೆಮೊರೀಸ್ ತಾಯಿ ಜೊತೆ ಕಳೆದಂತದ್ದಾಗಿರ್ಬೋದು ಎಲ್ಲವೂ ಕೂಡ. ಆ ಬಳಿಕ ಕಂಪ್ಲೀಟ್ ಆಗಿ ಮೌನವಾಗಿರೋದಾಗಿರ್ಬೋದು, ಇಂಡಿಪೆಂಡೆಂಟ್ ಆಗಿರೋದು ಎಲ್ಲವನ್ನೂ ಕೂಡ Shourya ಯಾರ ಮೇಲೂ ಕೂಡ ಡಿಪೆಂಡೆಂಟ್ ಆಗೋದಿಲ್ಲ. ಕೆಲಸವನ್ನ ಅವರೇ ಮಾಡ್ಕೋತಾರೆ. ಅಂದ್ರೆ ಶಾಲೆಗೆ ರೆಡಿ ಆಗುವಂತದ್ದಾಗಿರ್ಬೋದು, ಸೊ ಈ ರೀತಿ ಟಿಫನ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋದು ಎಲ್ಲವನ್ನೂ ಕೂಡ ಶೌರ್ಯನೇ ಮಾಡ್ಕೋತಾರೆ. Vijay Raaghu ಅವರು ತುಂಬಾನೇ ಕುಗ್ಗಿ ಹೋಗಿದ್ರು ಆ ಒಂದು ಟೈಮ್ನಲ್ಲಿ. ಮಗ ಶೌರ್ಯನೇ ಒಂದು ಬೆನ್ನೆಲುಬಾಗಿ ಸಪೋರ್ಟ್ ಆಗಿಯೂ ಕೂಡ ನಿಲ್ಲೋದು. ನಿಜಕ್ಕೂ ಈ ರೀತಿ ಸಾಕಷ್ಟು ಉದಾಹರಣೆಗಳಿದಾವೆ. ಒಂದು ವರ್ಷಗಳು ನಿಜಕ್ಕೂ ಕೂಡ ಎಷ್ಟು ಬೇಗ ಕಳೀತು ಅಂತಾನೆ ಇಲ್ಲ. ಒಂದು ವರ್ಷದ ಪುಣ್ಯ ಸ್ಮರಣೆಯನ್ನು ಕೂಡ ಮಾಡ್ತಾರೆ, ಒಂದು ಪೂಜೆಯನ್ನು ಕೂಡ ನೆರವೇರಿಸುತ್ತಾರೆ, ತಿಥಿಯನ್ನ ಮಾಡ್ಬೇಕಾಗತ್ತಲ್ಲ. ಸೊ ಒಂದು ಸ್ಪಂದನ ನಿಮ್ಗೂ ಕೂಡ ಇಷ್ಟ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಎಲ್ಲ ಕಡೆ.